ಹಾವಾಗಿ ಹರಿದಾಡತೈತ ಕಂಬಳ, ಚೋಳಾಗಿ ಚಿಮ್ಮ್ಯಾಡುವಂತ ಕಂಬಳ. ಓ ಕಂಬಳಪ್ಪ ಕುರಬರ ಕಂಬಳು, ಇದು ಯಾರ ಕಂಬಳ? ಕಂಬಳಪ್ಪ ಕುರಬರ ಕಂಬಳ. ಹಾವಾಗಿ ಹರಿದಾಡತೈತ ಕಂಬಳ, ಹಾವಾಗಿ ಹರಿದಾಡತೈತ ಕಂಬಳ, ಚೋಳಾಗಿ ಚಿಮ್ಮ್ಯಾಡುವಂತ ಕಂಬಳ. ಕಂಬಳಪ್ಪ ಕುರಬರ ಕಂಬಳ.
ಇದು ಯಾರ ಕಂಬಳು? ಮಳಪ್ಪ ಕುರಬರ ಕಂಬಳು.
ಹಾವಾಗಿ ಹರಿದಾಡತೈತ ಕಂಬಳ, ಹಾವಾಗಿ ಹರಿದಾಡುವಂತ ಕಂಬಳ, ಚೋಳಾಗಿ ಚಿಮ್ಮ್ಯಾಡುವಂತ ಕಂಬಳ. ಕಂಬಳಪ್ಪ ಕುರಬರ ಕಂಬಳ, ಇದು ಯಾರ ಕಂಬಳ? ಕಂಬಳಪ್ಪ ಕುರಬರ ಕಂಬಳ.
ಹಾವಾಗಿ ಹರಿದಾಡತೈತ ಕಂಬಳು, ಹಾವಾಗಿ ಹರಿದಾಡತೈತ ಕಂಬಳು, ಚೇಳಾಗಿ ಚಿಮ್ಮಾಡುವಂತ ಕಂಬಳು. ಕಂಬಳಪ್ಪ ಕುರಬರ ಕಂಬಳು, ಇದು ಯಾರ ಕಂಬಳು? ಕಂಬಳಪ್ಪ ಕುರಬರ ಕಂಬಳು.
ಶಾಸಕಿ ಹೊಯ್ಯುವಾಗ ಬಂದ ಕಂಬಳ, ಬಾಣಂತಿ ಮೈ ಮೇಲ ಹೊತ್ತು ಕಂಬಳ. ಶಾಸಕಿ ಹೊಯ್ಯುವಾಗ ಬಂದ ಕಂಬಳ, ಬಾಣಂತಿ ಮೈ ಮೇಲ ಹೊತ್ತು ಕಂಬಳ. ಸೊಸಿದ ಉಳ್ಳಿ ಕೂಸಿನ ಕೈಯಾಗ, ಸೊಸಿದ ಉಳ್ಳಿ ಕೂಸಿನ ಕೈಯಾಗ, ಕಡಿ ಆಯ್ತ ಇದು ಕರಿಯ ಕಂಬಳ. ಏ ಕಂಬಳಪ್ಪ ಕುರಬರ ಕಂಬಳು, ಇದು ಯಾರ ಕಂಬಳ? ಕಂಬಳಪ್ಪ ಕುರಬರ ಕಂಬಳ.
ಹಾವಾಗಿ ಹರಿದಾಡತೈತ ಕಂಬಳ, ಹಾವಾಗಿ ಹರಿದಾಡತೈತ ಕಂಬಳ, ಚೇಳಾಗಿ ಚಿಮ್ಮಾಡುವಂತ ಕಂಬಳ. ಕಂಬಳಪ್ಪ ಕುರಬರ ಕಂಬಳ, ಇದು ಯಾರ ಕಂಬಳ? ಕಂಬಳಪ್ಪ ಕುರಬರ ಕಂಬಳ.
ಕಣದಾಗ ರಾಶಿ ಮಾಡು ಕಂಬಳ, ಕೂರಿಗೆ ಬಡ್ಯಾಗ ಹಾಸು ಕಂಬಳ. ಕಣದಾಗ ರಾಶಿ ಮಾಡು ಕಂಬಳ, ಕೂರಿಗೆ ಬಡ್ಯಾಗ ಹಾಸು ಕಂಬಳ. ಏ ಬೀಗಾರು ಬಿದ್ದಾರು ಬಂದಾಗ ತಮ್ಮ, ಬೀಗಾರು ಬಿದ್ದಾರು ಬಂದಾಗ ತಮ್ಮ, ಹಾಸುದು ನೋಡ ಇದು ಹಂಗರಿ ಕಂಬಳ. ಕಂಬಳೆಪ್ಪ ಕುರಬರ ಕಂಬಳೋ, ಇದು ಯಾರ ಕಂಬಳ? ಕಂಬಳೆಪ್ಪ ಕುರಬರ ಕಂಬಳ.
ಹಾವಾಗಿ ಹರಿದರ ಸಹಿತ ಕಂಬಳ, ಹಾವಾಗಿ ಹರಿದರ ಸಹಿತ ಕಂಬಳ, ಚೇಳಾಗಿ ಚಿನ್ನಾಡುವಂತ ಕಂಬಳ. ಕಂಬಳಪ್ಪ ಕುರಬರ ಕಂಬಳ, ಇದು ಯಾರ ಕಂಬಳ? ಕಂಬಳಪ್ಪ ಕುರಬರ ಕಂಬಳ.
ಮುತ್ತೈದೆಯರ ಉಡಿಯ ತುಂಬಗ ಮೊದಲಿಗೆ ಬೇಕಿದು ಮೂಲ ಕಂಬಳ. ಮುತ್ತೈದೆಯರ ಉಡಿಯ ತುಂಬಗ ಮೊದಲಿಗೆ ಬೇಕಿದು ಮೂಲ ಕಂಬಳ. ಏ ಕೋರಿನ ಜಾಣೆ. ಆ, ಆ, ಆ. ಏ ಕೋರಿನ ಜಾಣೆ ಐತ ಕಂಬಳ, ಸರ್ವ ಧರ್ಮಕ ಬೇಕ ಕಂಬಳ. ಆ. ಬಸವಣ್ಣ, ಆತ್ಮೀಯ ಬಂಧುಗಳೇ, ದಯವಿಟ್ಟು ಯಾರು ನಿಂತ್ಕೊಂಡಿರಲ್ಲ, ಇನ್ನೂ ಕುರ್ಚಿಗಳ ಖಾಲಿ ಇದಾವ. ದಯವಿಟ್ಟು ಈ ವೇದಿಕೆ ಮುಂಭಾಗದಲ್ಲಿ ತಾವೆಲ್ಲರೂ ಕೂಡ ಆಗಮನ ಮಾಡಿಕೊಂಡು ಶಾಂತ ರೀತಿಯಿಂದ ಕಾಪಾಡಿಕೊಂಡು ಕುಂತು ಈ ಒಂದು ವೇದಿಕೆ ಶೋಭೆ ತರಬೇಕಾಗಿ ತಮ್ಮಲ್ಲಿ ವಿನಂತಿ ಇರುವುದು.
ಓಕೆ.
ಹಲೋ, ಸರ್ವರಿಗೂ ಈ ಸುಂದರ ಸಂಜೆಯ ನಮನಗಳನ್ನು ಸಲ್ಲಿಸುತ್ತಾ 537ನೆಯ ಕನಕ ಜಯಂತಿ ನಿಮಿತ್ತವಾಗಿ ಇಂದು ಅರಬಾವಿ ಮತಕ್ಷೇತ್ರದ ಕಟ್ಟ ಕಡೆಯ ಪಟ್ಟಣ ಯಾದವಾಡ ಪಟ್ಟಣದಲ್ಲಿ ಇವತ್ತು ಅರಬಾವಿ ಮತಕ್ಷೇತ್ರದ ಕನಕ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಈ ಭಾಗದ ನಡೆದಾಡುವ ದೇವರು ಎಂದೇ ಕರೆಸಿಕೊಂಡಿರ್ತಕ್ಕಂಥ ಗೀತೆಗಳ ಮೂಲಕ, ತನ್ನ ಕೀರ್ತನೆಗಳ ಮೂಲಕ ಹಲವಾರು ವಿಷಯಗಳನ್ನ ಜನಸಾಮಾನ್ಯರಿಗೆ ಮುಟ್ಟಿಸಿ ಶ್ರೀಕೃಷ್ಣನನ್ನ ತನ್ನದಕ್ಕೆ ಒಲಿಸಿಕೊಂಡಿರ್ತಕ್ಕಂಥ ಶ್ರೇಷ್ಠ ಭಕ್ತ, ಬಂಗಾರವನ್ನೇ, ತನ್ನ ಎಲ್ಲ ಬಂಗಾರವನ್ನೇ ಸಮಾಜಕ್ಕೆ ಅರ್ಪಣೆ ಮಾಡಿ ತಿಮ್ಮಪ್ಪ ನಾಯಕ ಕನಕದಾಸರಾಗಿ ಪರಿವರ್ತನೆಯನ್ನು ಹೊಂದ್ತಾರ. ದಯಮಾಡಿ ಕುಂಭಮೇಳ ಈಗಾಗಲೇ ವೇದಿಕೆಗೆ ಬರ್ತಾ ಇದೆ. ವೇದಿಕೆಯ ಎಡಭಾಗಕ್ಕೆ ದಯಮಾಡಿ, ಮುಂಭಾಗದ ಎಡಭಾಗಕ್ಕೆ ನಾವು ಮಹಿಳೆಯರಿಗೆ ಮೀಸಲಾಗಿಸಿ, ದಯಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಪುರುಷರು ಈ ಕಡೆ ಬಲಗ ಭಾಗಕ್ಕೆ ಬರಬೇಕು. ಎಡಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ಸಮಾಜದ ಹಿರಿಯ ವ್ಯಕ್ತಿ ದಯಮಾಡಿ ಬಲಭಾಗಕ್ಕೆ ಬರಬೇಕು. ಎಡಭಾಗಕ್ಕೆ ನಾವು ಕೇವಲ ಮಹಿಳೆಯರಿಗೆ ಮಾತ್ರ ನಾವು ಮೀಸಲಿಸಿ, ದಯಮಾಡಿ ಮುಂದಿನವರಲ್ಲ, ಹಿಂದಿನವರಷ್ಟ. ನಮ್ಮೆಲ್ಲರ ಹೆಮ್ಮೆಯ ನಾಯಕರು, ಬಡವರ ಬಂಧು, ಜನರ ನೋವಿಗೆ ಸದಾಕಾಲ ಸಹಾಯ ನೀಡುವ, ಜನರ ಧ್ವನಿಯಾಗಿ ಕಾರ್ಯ ಮಾಡುತ್ತಿರುವ ಕೊಡುಗೆ ದಾನಿ, ಅಭಿವೃದ್ಧಿ ಹರಿಕಾರ, ಸಾಮಾಜಿಕ ನ್ಯಾಯದ ರೂವಾರಿ, ರಘುವಂಶ ಕುಲ ತಿಲಕ, ಕರ್ನಾಟಕ ರಾಜ್ಯದ ಅತ್ಯಂತ ವೈಶಿಷ್ಟ್ಯಪೂರ್ಣ ರಾಜಕಾರಣಿ ಸನ್ಮಾನ್ಯ ಶ್ರೀ ಬಾಲಚಂದ್ರನ ಜಾರಕಿಹೊಳಿ ಅವರು ಈ ಸಮಾಜದ ಕಾರ್ಯಕ್ರಮಕ್ಕೆ ವೇದಿಕೆಗೆ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ನಾವು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರೋಣ. ಈಗಾಗಲೇ 1001 ಕುಂಭಮೇಳದ ನಮ್ಮ ವೇದಿಕೆಗೆ ಬರ್ತಾ ಇದ್ದಾರೆ. ವೇದಿಕೆಯ ಎಡಭಾಗಕ್ಕೆ ದಯಮಾಡಿ ಎಲ್ಲ ನಮ್ಮ ಕುಂಭಮೇಳವನ್ನ ತಂದಿರ್ತಕ್ಕಂಥ ಮಹಿಳೆಯರು ಎಡಭಾಗದ ಇರ್ತಕ್ಕಂಥ ಕುರ್ಚಿಯಲ್ಲಿ ಆಸೀನರಾಗಬೇಕು. ಬಲಭಾಗವನ್ನ ನಾವು ಪುರುಷರಿಗೆ ಮೀಸಲಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಗಣ್ಯರು ಅಷ್ಟೇ ಅಲ್ಲ, ಎಲ್ಲ ಸಮಾಜದ ಗಣ್ಯರು ಕೂಡ ಈ ಸಮಾರಂಭಕ್ಕೆ ಬಂದಿದ್ದಾರೆ. ಅವರೆಲ್ಲ ಕೂಡ ನಾವು ಹೃದಯಪೂರ್ವಕ ಸ್ವಾಗತ ಕೊಟ್ಟಿದ್ದೇವೆ. ಈಗಾಗಲೇ GNS ಪ್ರೌಢಶಾಲೆ ಹತ್ತಿರ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಬಂದಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಮೆರವಣಿಗೆ ಇದೆ ಇದು. ಕನಕದಾಸರು ಕೇವಲ ಭಕ್ತಿ ಪದದ ಚಳವಳಿಯನ್ನು ಮಾಡಲಾರದೆ ಅವರು ಕರ್ನಾಟಕದ ಸಂಗೀತದ ಸಂಯೋಜನೆಯನ್ನು ಕೂಡ ಮಾಡಿದ್ರು, ಕವಿಗಳಾಗಿದ್ರು, ಸಮಾಜ ಸುಧಾರಕರು ಕೂಡ ಆಗಿದ್ರು, ಸಂಗೀತಗಾರರು ಕೂಡ ಆಗಿದ್ರು. ಅಂತ ಮಹಿಳೆಯರ ಒಂದು ಕನಕದಾಸ ಜಯಂತಿ ಪ್ರಾರಂಭವಾಗ್ತಾ ಇದೆ.